You. So welcome to BasavaAcuAcademy. I'm just doing the pre-release event tomorrow, ನಾಳೆ ಸೆಪ್ಟೆಂಬರ್ 20ನೇ ತಾರೀಕು ಆರಿಕ್ಯುಲರ್ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. I welcome you all of you to the auricular therapy. So ಇದೊಂದು ಅದ್ಭುತವಾದ ಥೆರಪಿ. ನಿಮ್ಮ ಕಿವಿಯೊಳಗಡೆ ಟೋಟಲ್ ಆಗಿ 108 ಪಾಯಿಂಟ್ಸ್ ಇರುತ್ತೆ. ತುಂಬ ಡೈರೆಕ್ಟ್ ರೂಲಿಂಗ್ ಪಾಯಿಂಟ್ಸ್ ಇರುತ್ತೆ. ಮೋಸ್ಟ್ ಆಫ್ the ಡಿಸೀಸಸ್ಸಿಗೆ ನೀವು ಸಿಂಗಲ್ ಪಾಯಿಂಟಲ್ಲಿ ಟ್ರೀಟ್ಮೆಂಟ್ ಕೊಡ್ಬೋದು. And most of the treatment ನಿಮಗೆ ವಿತಿನ್ 3 ಡೇಸಲ್ಲಿ ಬೆಸ್ಟ್ ರಿಸಲ್ಟ್ಸ್ ತರುತ್ತೆ. You can see the great relief within 3 days. ನೀವು ಯಾರಾದರೂ ಟ್ರೈ ಮಾಡ್ತೀನಿ ಅಂದರೆ ಕೆಲವೊಂದು ಪಾಯಿಂಟ್ಸ್ ಹೇಳ್ತೀನಿ, ಟ್ರೈ ಮಾಡಿ ಇವತ್ತು ನಾಳೆ. If you feel super ಆಗಿದೆ ಸರ್ ರಿಸಲ್ಟ್ಸ್ ಅಂದರೆ ಡೆಫಿನೆಟ್ ಆಗಿ ನಾಳೆ ಸಂಜೆ 7:30ಗೆ ಕ್ಲಾಸ್ ಇರುತ್ತೆ. ಜಸ್ಟ್ ₹2499. ನಿಮಗೆ ಇದಕ್ಕೆ ಒಂದು ಅದ್ಭುತವಾದ ಬುಕ್ ಸಿಗುತ್ತೆ, the cost of ₹1500. ಮತ್ತು ಇದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಒಂದು 10 ಶೀಟ್ಸ್ ಇರೋದು ಒಂದು ಟೋಟಲ್ ಪ್ಯಾಕೆಟ್ ಆರಿಕ್ಯುಲರ್ ಸಿಗುತ್ತೆ. ಮತ್ತು ಡಯಾಗ್ನೋಸಿಸ್ ಮಾಡೋದಕ್ಕೆ ಸುಜೋಕೋ ಜಿಮ್ಮಿ ಸಿಗುತ್ತೆ. ನೋಡಿ, ತುಂಬ ಜನ ನನಗೆ ನಿದ್ದೆ ಬರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇರ್ತೀರ. ಸೊ ಅವ್ರಿಗೋಸ್ಕರ ಒಂದು ಅದ್ಭುತವಾದ ಪಾಯಿಂಟ್ ಹೇಳ್ತೀನಿ. ಯಾರೆಲ್ಲ ನಿದ್ದೆ ಬರಲ್ಲ ಇವತ್ತು ಟ್ರೈ ಮಾಡ್ಬೋದು. ಸೊ ಲೋಬ್ 1 ಕಾಣಿಸ್ತಿದೆ ಅಲ್ವಾ ಇಲ್ಲಿ, this is the point. So ಈ ಪಾಯಿಂಟ್ಗೆ ನೀವು ಜಸ್ಟ್ ಚೆಕ್ ಮಾಡಿ ಇಲ್ಲಿ. Okay, this is your lobe 1. ಇದನ್ನ ಫಸ್ಟ್ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ ಸುಜೋಕೋ ಜಿಮ್ಮಿಯಿಂದ ಲೈಟಾಗಿ ಆ ಏರಿಯಾನ ಮಸಾಜ್ ಮಾಡಿ. ಎಲ್ಲಿ ಸೆನ್ಸಿಟಿವ್ ಇರುತ್ತಲ್ವಾ ಅಲ್ಲಿ ನಿಮಗೆ ಒಂದು ಆರಿಕ್ಯುಲರ್ ಸೀಡನ್ನ ನಿಮಗೆ ನೀವೇ ಹಾಕ್ಕೋಬೋದು ಕನ್ನಡಿ ಮುಂದೆ ನಿಂತ್ಕೊಂಡು. See this, this is your auricular seed. ಇದ್ರೊಳಗಡೆ ಒಂದು ಚಿಕ್ಕದ ಸೀಡ್ ಇರುತ್ತೆ. ನೀವೊಂದು ವಾರ 10 ದಿವಸ ಹಾಕೊಂಡ್ರು, ನೀರಲ್ಲಿ ಸ್ನಾನ ಮಾಡಿದ್ರು ಅದು ಮೆತ್ತಗಾಗಲ್ಲ. ಇದನ್ನ ನೀವು ಜಸ್ಟ್ ಈ ಪಾಯಿಂಟಿಗೆ ಹಾಕಿ ನೋಡಿ, this is the point. ಈ ಪಾಯಿಂಟು ನಿಮಗೆ it will take you to the tranquilize. ಒಂದು Meditation ಮಾಡಿದ್ರೆ ಕಾಮ್ ಹೆಂಗಾಗುತ್ತೆ ಮೈಂಡ್, ಆ ಥರ ನಿಮಗೆ ಕಾಮ್ ಅಂಡ್ ರಿಲ್ಯಾಕ್ಸ್ ಆಗುತ್ತೆ. ನೀವು ನಿದ್ದೆಗೂ ಯೂಸ್ ಮಾಡ್ಬೋದು. ಈವನ್ ನಿಮಗೆ ಸ್ಟ್ರೆಸ್ ಫೀಲ್ ಆಗ್ತಾ ಇದೆ, ಟೆನ್ಷನ್ ಆಗ್ತಾ ಇದೆ ಅಂದ್ರೂ ಈ ಪಾಯಿಂಟ್ ಆಗ್ಬೋದು. ಇದನ್ನ ಹಾಕ್ಬಿಟ್ಟು ಒಂದು ದಿವಸದಲ್ಲಿ ನಿಮಗೆ ನೆನಪಾದಾಗೆಲ್ಲ 4 times, 5 times, 10 times just press ಮಾಡಿ.
ಇಷ್ಟೇ. ಇದರಲ್ಲಿ ಏನು ಚುಚ್ಚೋದಿಲ್ಲ, ಕಲರ್ ಇಲ್ಲ, ಏನಿಲ್ಲ, just auricular seed. Super result ಇರುತ್ತೆ. ನೀವು ಈ ಪಾಯಿಂಟನ್ನ ಸ್ಟ್ರೆಸ್ ರಿಲೀಫಿಗೆ ಯೂಸ್ ಮಾಡ್ಬೋದು, ನಿದ್ದೆಗೂ ಯೂಸ್ ಮಾಡ್ಬೋದು. ಇಲ್ಲ ಸರ್, ನಿದ್ದೆ ಚೆನ್ನಾಗಿ ಬರ್ತಾ ಇದೆ, ತಿಂದಿದ್ದೆ ಜೀರ್ಣ ಆಗ್ತಿಲ್ಲ ಅಂತೀರಾ. ತುಂಬ ಜನಕ್ಕೆ ಸೆಡೆಟ್ರಿ ಲೈಫ್ ಸ್ಟೈಲು, ನಾವು ತಿನ್ನೋ ಫುಡ್ಡು ತುಂಬ ಹೈಬ್ರಿಡ್ ಇರುತ್ತೆ, ಜೆನೆಟಿಕಲಿ ಮಾಡಿಫೈಡ್ ಫುಡ್ ಇರುತ್ತೆ, ಪ್ರೋಸೆಸ್ಡ್ ಇರುತ್ತೆ, ಪಾಲಿಶ್ಡ್ ಇರುತ್ತೆ, ರಿಫೈನ್ಡ್ ಇರುತ್ತೆ. ನಾವು ತಿನ್ನೋ ಫುಡ್ಡಲ್ಲಿ ತುಂಬ ಒಂದು ಫೈಬರ್ ಕಂಟೆಂಟ್ ತುಂಬ ಲೋ ಇರುತ್ತೆ. ಇದೆಲ್ಲದರಿಂದ ನಮಗೆ ತುಂಬ ಇಂಡೈಜೆಷನ್ನು, ಬ್ಲೋಟಿಂಗು ಅದೆಲ್ಲ ಆಗ್ತಿರುತ್ತೆ. ಸೊ ಇದನ್ನ ಒಂದು ಅದ್ಭುತವಾದ ಪಾಯಿಂಟಿಂದ ನಿಮ್ಮಲ್ಲಿ ಯಾರ್ಯಾರಿಗೆ ಡೈಜೆಷನ್ ವೀಕ್ ಇದೆ, ಊಟ ಮಾಡಿದ ಮೇಲೆ ಮೋಷನ್ಗೆ ಹೋಗ್ತೀರಾ, ಊಟ ಮಾಡಿದ್ಮೇಲೆ ಎದೆ ಉರಿ ಬರುತ್ತೆ, ಇಂಡೈಜೆಷನ್ ಆಗುತ್ತೆ, ಬ್ಲೋಟಿಂಗ್ ಆಗುತ್ತೆ, ಬೆಳಿಗ್ಗೆ ತಿಂದರೂ ಸಂಜೆ ಆದರೂ ಹಸುವಾಗಲ್ಲ, ಆ ಥರ ಇಶ್ಯೂಸ್ ಇದ್ರೆ ನೋಡಿ ಇಲ್ಲಿ CR1 and Helix 1 ಇವೆರಡರ ಮಧ್ಯದಲ್ಲಿ ಒಂದು 0 ಪಾಯಿಂಟ್ ಅಂತ ಬರುತ್ತೆ, ಕಾಣಿಸ್ತಾ ಇದೆನಾ? ಇದು ನೋಡಿ 0 ಥರ ಹಾಕಿದೆ ಇಲ್ಲಿ. ಈ ಪಾಯಿಂಟನ್ನ ನೀವು ಜಸ್ಟ್ ಅಪ್ವರ್ಡ್ ಮಸಾಜ್ ಮಾಡ್ಬೋದು. ನಾನು ತೋರಿಸ್ತೀನಿ ನೋಡಿ ಇಲ್ಲಿ. ಈ ಪಾಯಿಂಟನ್ನ ಈ ಥರ ಅಪ್ವರ್ಡ್ ಮಸಾಜ್ ಮಾಡ್ಬೋದು, ಈ ಥರ ಅಪ್ವರ್ಡ್ ನಿಮ್ಮ ಹತ್ರ ಸೀಡ್ ಇತ್ತಾ, ಸೀಡ್ ಹಾಕಿ, ಸೂಪರ್ ಆಗಿ ವರ್ಕ್ ಆಗುತ್ತೆ. ಸೀಡ್ ಇಲ್ಲ ಸರ್, ನಾನು ಇನ್ನೂ ತರ್ಸ್ಕೊಂಡಿಲ್ಲ ಅಂತಂದ್ರೆ ನೋಡಿ ಈ ತರ ಅಪ್ವರ್ಡ್ ಮಸಾಜ್ ಮಾಡಿ, ಕೆಳಗಿಂದ ಮೇಲಿನ ತನಕ ಈ ತರ ಈ ತರ ಈ ತರ ಮಸಾಜ್ ಮಾಡಿದಾಗ ಇದು ನಿಮ್ಮ ಜಠರ ರಸನ ಇಂಪ್ರೂವ್ ಮಾಡುತ್ತೆ. ನಿಮ್ಗೆ ಹಸುವಾಗ್ತಿಲ್ಲ ಅಂದ್ರೆ ವಿತಿನ್ ಹಾಫ್ ಅನ್ ಇದನ್ನ 10ರಿಂದ 15 ಸತಿ ಮಸಾಜ್ ಮಾಡಿದಾಗ ನಿಮಗೆ ಜೀರ್ಣನೂ ಆಗುತ್ತೆ, ಹಂಗರ್ ಕ್ರಿಯೇಟ್ ಆಗುತ್ತೆ, ಮತ್ತೆ ಎಸಿಡಿಟಿ ಕಡಿಮೆ ಆಗುತ್ತೆ. ಇಲ್ಲ ಸರ್, ನನ್ನ ಹತ್ರ ಆರಿಕ್ಯುಲರ್ ಸೀಡ್ ತರ್ಸ್ಕೊಂಡಿದ್ದೀನಿ ಅಂತಂದ್ರೆ ನೀವು ಇದನ್ನ ಹಾಕ್ಬೋದು. BasavaAcademy.shop ಅಂತ ನೀವು ಗೂಗಲ್ ಮಾಡಿದರೆ ನಮ್ಮ ವೆಬ್ಸೈಟ್ ಬರುತ್ತೆ. ಅದರಲ್ಲಿ ನೀವು ಆರಿಕ್ಯುಲರ್ ಶೀಟು ತರ್ಸ್ಕೋಬೋದು, ಪ್ಲಸ್ ಜಿಮ್ಮಿನೂ ತಗೋಬೋದು. ಇಲ್ಲ ನೀವು ಕೋರ್ಸಿಗೆ ಜಾಯಿನ್ ಆದರೆ ಇದೆಲ್ಲದನ್ನು ನಾವೇ ಕೊಡ್ತೀವಿ ನೋಡಿ. So this is your 0 point ಹಾಕಿದ್ದೀನಿ ನೋಡಿ. So this is exactly 0 point. ತುಂಬ ಜನಕ್ಕೆ ನೋವಿರುತ್ತೆ, ಎಸ್ಪೆಷಲಿ ಡಯಾಬಿಟಿಕ್ ಇರೋರಿಗೆ, ತುಂಬ ವರ್ಷದಿಂದ ಡೈಜೆಷನ್ ವೀಕ್ ಇರೋರಿಗೆ. ನಿಮ್ಗೆ ಅದನ್ನ ಆ ಸೀಡ್ ಹಾಕಿದ ತಕ್ಷಣನೇ ಪೇನ್ ಅಂತ ಹೇಳ್ತೀರಾ. ಅದನ್ನ ಸುಮ್ಮನೆ ಹಾಕೊಂಡ್ರೆ ಉಪಯೋಗ ಇಲ್ಲ. ದಿನದಲ್ಲಿ 5-6 ಸಾರಿ ನಿಮಗೆ ನೆನಪಾದಾಗ ಅದನ್ನ 15ರಿಂದ 20 ಸತಿ ಈ ಥರ ಪ್ರೆಸ್ ಮಾಡಬೇಕು ಲೈಟಾಗಿ.
ಇನ್ನೊಬ್ಬರು ಪ್ರೆಸ್ ಮಾಡಿದ್ರೆ ಇನ್ನೂ ಒಳ್ಳೇದು. ನಮಗೆ ನಾವು ಪ್ರೆಸ್ ಮಾಡ್ಕೊಂಡ್ರೆ ಹೆಂಗ್ ಮಾಡ್ತೀವಿ ಹೇಳಿ? ಮೆಲ್ಲಕ್ಕೆ ಮಾಡ್ಕೋತೀವಿ, ನೋವಾಗ್ದಂಗೆ ಮಾಡ್ಕೋತೀವಿ. ಅದು ಇನ್ನೊಬ್ಬರಾದ್ರೆ ವಿತ್ ಪ್ರೆಷರ್ ಮಾಡ್ತಾರೆ. ಟ್ರೈ ಮಾಡಿ, ಸೂಪರ್ಬ್ ರಿಸಲ್ಟ್ ಬರುತ್ತೆ. ಓಕೆ, 0 ಪಾಯಿಂಟು ನಿಮ್ಮ ಸ್ಟಮಕ್ಕನ್ನು ಸ್ಟ್ರೆಂಥನ್ ಮಾಡುತ್ತೆ. ನಿಮ್ಮ ದೇಹಕ್ಕೆ ಸಂಪೂರ್ಣವಾದ ಶಕ್ತಿ ಎಲ್ಲಿಂದ ಬರುತ್ತೆ ಅಂದ್ರೆ ಆಹಾರದಿಂದ. ಆ ಆಹಾರನ, ನಿಮ್ಮ ಆಹಾರನ ಶಕ್ತಿಯಾಗಿ ಮಾರ್ಪಾಡು ಮಾಡ್ತಕ್ಕಂಥ ಆರ್ಗನ್ಸ್ ಯಾವುದು ಅಂತಂದ್ರೆ ಸ್ಪ್ಲೀನ್, ಪ್ಯಾಂಕ್ರಿಯಸ್ ಮತ್ತೆ ಸ್ಟಮಕ್. ಈ 0 ಪಾಯಿಂಟ್ ಆಕ್ಟಿವೇಟ್ ಮಾಡಿದಾಗ ನಿಮ್ಮ ಎಂಟೈರ್ ಡೈಜೆಷನ್ನು ಬ್ಯಾಲೆನ್ಸಿಗೆ ಬರುತ್ತೆ. ಹಾರ್ಮೋನ್ ಬ್ಯಾಲೆನ್ಸ್ ಆದಾಗ ನಿಮ್ಮ ಪ್ರೋಟೀನ್ ಇರ್ಬೋದು, ಕಾರ್ಬೋಹೈಡ್ರೇಟ್ ಇರ್ಬೋದು, ಈವನ್ ಫ್ಯಾಟ್ ಇರ್ಬೋದು, ಆ ಎಲ್ಲ ಮೆಟಾಬಾಲಿಸಮ್ ಇಂಪ್ರೂವ್ ಆಗ್ತಾ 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 ನಿಮಗೆ ಆ ಅಜೀರ್ಣ ಸಮಸ್ಯೆಗಳು, ಅಜೀರ್ಣ ಸಿಂಪ್ಟಮ್ಸ್ ಏನೆಲ್ಲ ಒಂದು ಇರ್ತವೆ, ಡಿಸ್ಕಂಫರ್ಟ್ ಇರುತ್ತೆ, ಅದು ಕಡಿಮೆ ಆಗ್ತಾ ಬರುತ್ತೆ. ಟ್ರೈ ಮಾಡ್ತೀರಾ? ಈ ಥರ ಸುಮಾರು ಈ 108 ಪಾಯಿಂಟನ್ನ ಒಂದೊಂದು ಪಾಯಿಂಟನ್ನು ನಾವು ಹತ್ತಾರು ಬೇರೆ ಬೇರೆ ಕಾಯಿಲೆಗಳಿಗೆ ಯೂಸ್ ಮಾಡ್ತೀವಿ. ಜಸ್ಟ್ ಇಮ್ಯಾಜಿನ್ ಮಾಡಿ, 108 ಪಾಯಿಂಟ್ಸ್ ಕಲ್ತ್ರೆ ನೀವು ಮೋಸ್ಟ್ ಆಫ್ the ಡಿಸೀಸಸ್ಗೆ ಟ್ರೀಟ್ ಮಾಡ್ಬೋದು. ಅದು ತುಂಬ ಸುಲಭವಾಗಿ. ಮಕ್ಕಳು ಇರ್ತಾರೆ ತುಂಬ ಜನ, ಸ್ವಲ್ಪ ಬಾಳೆಹಣ್ಣು ತಿಂದರೆ ನೆಗಡಿ ಆಗ್ತಿರುತ್ತೆ, ಮೋಡ ಕವಿದ ವಾತಾವರಣ ಬಂದ್ರೆಗಿನಾಗಿ ಚಳಿ ಆಗ್ತಿರುತ್ತೆ, ಸ್ನೀಸಿಂಗ್ ಮಾಡ್ತಿರ್ತಾರೆ. ವೆದರ್, ನಿಮ್ಮಲ್ಲಿ ಯಾರಿಗಾದ್ರೂ ವೆದರ್ ಚೇಂಜ್ ಆದ್ರೆ ಸಿಂಪ್ಟಮ್ಸ್ ಕಾಣಿಸ್ಕೊಳುತ್ತೆ ಅಂತ ನಿಮ್ಮ ಯಾರಿಗಾದ್ರೂ ಇದ್ರೆ, ಈ ಡಸ್ಟ್ ಅಲರ್ಜಿ ಇರ್ಬೋದು, ಸ್ನೀಸಿಂಗ್ ಇರ್ಬೋದು, ನೋಸ್ ಬ್ಲಾಕ್ ಇರ್ಬೋದು, ಅಲರ್ಜಿಕ್ ಬ್ರಾಂಕೈಟಿಸ್ ಇರ್ಬೋದು, ಅದಕ್ಕೊಂದೇ ಪಾಯಿಂಟ್ ಇದೆ ನೋಡಿ, ತೋರಿಸ್ತೀನಿ ಇವಾಗ. ಎಲಿಕ್ಸ್ 3 ಅಂತ. This is the point, this is your helix 3. ಇಲ್ಲಿ ಬರುತ್ತೆ ಈ ಪಾಯಿಂಟ್, ನನ್ನ ಕಿವಿನೇ ಕಾಣಲ್ಲ. This is your helix 3 ಇಲ್ಲಿ. ಸೊ ಈ ಪಾಯಿಂಟ್ನ ನೀವು ಈ ಒಂದು ಚಾರ್ಟಲ್ಲಿ ತೋರಿಸಿರೋ ಪ್ರಕಾರ ಮಸಾಜು ಮಾಡ್ಬೋದು, ಮತ್ತೆ ಆರಿಕ್ಯುಲರ್ ಸೀಡ್ ಆಗ್ಬೋದು. ಇದು ಹಾಕಿದ 24 ಅವರ್ಸ್ ಒಳಗಡೆನೆ ನಿಮ್ಮ nose block, allergic bronchitis, sneezing ಅದೆಷ್ಟು ವರ್ಷ ಹಳೆಯದನ್ನಾಗಿರ್ಬೋದು, ವಿತಿನ್ ಫ್ಯೂ ಡೇಸಲ್ಲಿ ಅದು ಕಂಟ್ರೋಲಿಗೆ ಬರುತ್ತೆ. ಒಂದು 4 ದಿವಸ ಹಾಕಿ, ಬೆಟರ್ ಆದರೆ ತೆಗೀರಿ, ಮತ್ತೆ ಒಂದು 4 ದಿವಸ ಬಿಟ್ಟು ಮತ್ತೆ ಹಾಕಿ. ಇಲ್ಲಿ ಕಳ್ಕೊಳ್ಳೋದೇನಿಲ್ಲ. ನಿಮಗೆ 10 ಶೀಟ್ ಕೊಟ್ಟಿರ್ತೀನಿ ನಾನು, ಒಂದು ಶೀಟಲ್ಲಿ 60 ಇರುತ್ತೆ, ಸೊ 600. ಬಟ್ ಈ ಶೀಟನ್ನು ಯಾರ್ಯಾರಿಗೆ ಕೊಡ್ತೀನಿ, ವಿತಿನ್ 2 ಮಂತ್ಸಲ್ಲಿ ಯೂಸ್ ಮಾಡಿ.
ಯಾಕೆ ಗೊತ್ತಾ? ಇದರಲ್ಲಿ ಗಮ್ ಆರೋಗ್ಬಿಡುತ್ತೆ 2 ಮಂತ್ಸಲ್ಲಿ, ಅದು ಅಂಟ್ಕೊಳಲ್ಲ. ಸೊ ಆಲ್ರೆಡಿ 500 ಜನ ಕೋರ್ಸಿಗೆ ರಿಜಿಸ್ಟರ್ ಮಾಡಿದ್ದೀರಾ. ಅವರೆಲ್ರಿಗೂ ನಾವು ಆರಿಕ್ಯುಲರ್ ಶೀಟು, ಆರಿಕ್ಯುಲರ್ ಬುಕ್ಕು ಮತ್ತು ಜಿಮ್ಮಿ ನಿನ್ನೆನೆ ಡೆಲಿವರಿ ಆಗಿದೆ. ಮೇ ಬಿ ನಾಳೆ ಇಲ್ಲ ನಾಡಿದ್ದು ನಿಮಗೆ ರಿಸೀವ್ ಆಗುತ್ತೆ. So another 2500 people TM students attend ಆಗ್ತಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ಫೀಸ್ ಇರಲ್ಲ. ಸೊ ಅವ್ರಿಗೆ ಸ್ಪೆಷಲ್ ಡಿಸ್ಕೌಂಟ್ ಪ್ರೈಸಲ್ಲಿ ಆರಿಕ್ಯುಲರ್ ಬುಕ್ಕನ್ನು ನಾವು ಡೆಲಿವರಿ ಮಾಡ್ತಾ ಇದ್ದೀವಿ. I got around 1000 books order ಬಂದಿದೆ TM ಸ್ಟೂಡೆಂಟಿಂದ. ಅವ್ರಿಗೆ 30% ಡಿಸ್ಕೌಂಟ್ ಕೊಟ್ಟಿದ್ದೀವಿ, ₹1050 ಮಾತ್ರ. ಇನ್ನು ಯಾರಾದರೂ ಬುಕ್ ಮಾಡಿಲ್ಲ ಅಂದರೆ ನಿಮ್ಮ ರೆಸ್ಪೆಕ್ಟಿವ್ TM ಗ್ರೂಪಲ್ಲಿ ಉಗಾದಿ ಬ್ಯಾಚ್ ಆಗಿರ್ಬೋದು, ಇಲ್ಲಾಂದರೆ 12K 10K batches ಅದೇನೆಲ್ಲ ಇದೆ, ಆ ಬ್ಯಾಚಲ್ಲಿ ನಿಮಗೆ ಒಂದು ಪೇಮೆಂಟ್ ಲಿಂಕ್ ಇದೆ. ಆರಿಕ್ಯುಲರ್ ಥೆರಪಿಗೆ ಇದೆ, ಕಲರ್ ಥೆರಪಿಗೂ ಬುಕ್ಕಿಗೂ ಇದೆ. ಬುಕ್ ಮಾಡಿ. ಇವಾಗ ಎಲ್ಲ ಓಲ್ಡ್ ಡೆಲಿವರಿ ಫಿನಿಶ್ ಮಾಡಿರೋದ್ರಿಂದ ವಿತಿನ್ 3 ಡೇಸಲ್ಲಿ ನಿಮಗೆ ಬುಕ್ ಬರುತ್ತೆ. ಶನಿವಾರ 20ನೇ ತಾರೀಕು ಸ್ಟಾರ್ಟ್ ಆಗುತ್ತೆ Auricular Therapy. 5ರಿಂದ 6 ದಿವಸಗಳ ಕಾಲ ಇರುತ್ತೆ. So most of the subject ನಾನು ತಗೋತೀನಿ. ನಮ್ಮ ಇನ್ನೊಬ್ಬರು ಸ್ಟೂಡೆಂಟ್ ಇದ್ದಾರಲ್ವ ಕಾರ್ತಿಕ್ ಅಂತೇಳಿ, ಅವರು ಕೆಲವೊಂದು ಪಾಯಿಂಟ್ಸನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಡೆಫಿನೆಟ್ ಆಗಿ ಈ ಎಲ್ಲ ಪಾಯಿಂಟ್ಸನ್ನ ಕಲ್ತ್ಕೊಂಡ್ಬಿಟ್ಟು ನೀವು ಆರ್ಗನ್ ವೈಸು ಟ್ರೀಟ್ ಮಾಡ್ಬೋದು, ಸಿಂಪ್ಟಮ್ ವೈಸು ಟ್ರೀಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ತುಂಬ ಜನಕ್ಕೆ ವೇಟ್ ಲಾಸ್ ಆಗ್ಬೇಕಂತಿರುತ್ತೆ. ಎಷ್ಟು ಎಕ್ಸರ್ಸೈಸ್ ಮಾಡಿದ್ರು ವೇಟ್ ಗೇನ್ ಆಗ್ತಾ ಇದೀನಿ ಸರ್, ವೇಟ್ ಗೇನ್ ಆಗ್ತಾ ಇದೀನಿ ಸರ್ ಅಂತಾರೆ. ಯಾಕಾಗಿ ಅಂತಂದ್ರೆ ನೀವು ತುಂಬ ಎಕ್ಸರ್ಸೈಸ್ ಮಾಡ್ತೀರಾ, ಬಾಡಿ ಹೀಟ್ ಆಗುತ್ತೆ, ಮತ್ತೆ ಆ ಪಿತ್ತ ಜಾಸ್ತಿ ಆಗೈತೆ ಅಂತ ಬಾಡಿ ಏನ್ ಮಾಡುತ್ತೆ, ಮತ್ತೆ ನೀರು ವಾಟರ್ ಕಂಟೆಂಟನ್ನು ಇನ್ಕ್ರೀಸ್ ಮಾಡುತ್ತೆ, ಬಾಡಿ ಫ್ಲೂಯಿಡ್ಸ್ನ ಇನ್ಕ್ರೀಸ್ ಮಾಡುತ್ತೆ, ಮತ್ತೆ ತುಂಬ್ಕೊಳ್ತೀರಾ ಅಲ್ವಾ? ಸೊ ಹಾಗಾಗಿ ನೀವು ವೇಟ್ ಲಾಸ್ ಮಾಡ್ಬೇಕಂದವರು ಒಂದು ಅದ್ಭುತವಾದ ಪಾಯಿಂಟ್ ಇದೆ ಆರಿಕ್ಯುಲರ್ ಥೆರಪಿನಲ್ಲಿ. ನೋಡಿ, ಇದು ಟ್ರಾಗಸ್ 3 ಅಂತ. This is the point. ಈ ಕಿರುಕಿವಿನಲ್ಲಿ ಬರುತ್ತೆ. This is your tragus 3. ಈ ಒಂದು ಪಾಯಿಂಟ್ಗೆ ನೀವು ಆರಿಕ್ಯುಲರ್ ಶೀಡ್ ಆಗ್ಬೋದು, ಪ್ಲಸ್ ಮಸಾಜ್ ಮಾಡ್ಬೋದು. ಇಲ್ಲಿ ಬರುತ್ತೆ ಟ್ರಾಗಸ್, ಈ ಕಿರಿಕಿವಿ ಬರುತ್ತಲ್ವಾ ಇಲ್ಲಿ, ಇದನ್ನ ಈ ತರ ಮಸಾಜ್ ಮಾಡಿ, ಅಪ್ವರ್ಡ್ ಮಸಾಜ್ ಒಂದು 10 ಟೈಮ್ಸ್ ಅಪ್ವರ್ಡ್ ಮಸಾಜ್ ಮಾಡಿಬಿಟ್ಟು ಆಮೇಲೆ ಒಂದು ಆರಿಕ್ಯುಲರ್ ಶೀಟ್ ನೀವೇ ನಿಮ್ಮ ಕನ್ನಡಿ ಮುಂದೆ ಕೂತ್ಕೊಂಡು ಹಾಕೋಬೋದು. ನಾನು ನೋಡಿ ಜಸ್ಟ್ ಜೂಮ್ ಕ್ಲಾಸಲ್ಲಿ ಇದೆ ನೋಡಿ ಹಾಕೋತೀನಿ. So this is your yes exact position ಕಾಣಿಸ್ತಿದೆ ಅಲ್ವಾ? This is your tragus 3, TG3 ಅಂತೇಳಿ. ಇದನ್ನ ಹಾಕ್ಬಿಟ್ಟು ಡೈಲಿ ಪ್ರೆಸ್ ಮಾಡಿ.
ನಾನೇನು ದಪ್ಪ ಇಲ್ಲ, ಆದರೂ ಹಾಕ್ಕೊಂಡಿದ್ದೀನಿ. ಬಟ್ ಇದು ವೇಟ್ ಬ್ಯಾಲೆನ್ಸ್ ಮಾಡುತ್ತೆ. Especially it controls your hunger. ನಿಮ್ಮಲ್ಲಿ ಯಾರಿಗಾದ್ರೂ ತುಂಬಾ ಪದೇ ಪದೇ ಹಸಿವಾಗ್ತಾ ಇದೆ, ಇಲ್ಲ ಹಸಿವೇ ಆಗಲ್ಲ, ನಿಮ್ಮ ಹಸಿವಿನಲ್ಲಿ ಏನೇ ವ್ಯತ್ಯಾಸ ಇದ್ರೆ ಈ ಪಾಯಿಂಟ್ ಕಂಟ್ರೋಲ್ ಮಾಡುತ್ತೆ. ಯಾವಾಗ ಹಂಗರ್ ಬ್ಯಾಲೆನ್ಸ್ ಆಗುತ್ತೋ ಆಟೋಮೆಟಿಕಲಿ ನಿಮ್ಮ ವೇಟು ಬ್ಯಾಲೆನ್ಸ್ ಆಗುತ್ತೆ ಅಲ್ವಾ? ಸೊ ಇದನ್ನ ಆಗ್ಬಿಟ್ಟು ಜಸ್ಟ್ ಪ್ರೆಸ್ ಮಾಡ್ತಾ ಹೋಗಿ. 15ರಿಂದ 20 ಸತಿ ಪ್ರೆಸ್ ಮಾಡಿ, ನಿಮಗೆ ನೆನಪಾದಾಗೆಲ್ಲ ಬಿಟ್ಬಿಡಿ. So auricular world wide, even Europe countries ಆಗಿರ್ಬೋದು, ಅಮೇರಿಕದಲ್ಲಿ, ಚೈನಾದಲ್ಲಿ, ಎಲ್ಲ ಕಂಟ್ರೀಸಲ್ಲಿ ಆರಿಕ್ಯುಲರ್ ಥೆರಪಿಗೆ ಒಂದು ವಿಶೇಷವಾದ ಸ್ಥಾನ, ಒಂದು ಪೊಸಿಷನ್ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ಇದು ಟೂ ಟೈಪ್ಸ್ ಟ್ರೀಟ್ಮೆಂಟ್ ಕೊಡ್ತೀವಿ ನಾವು. ಇವಾಗ ನೀವು ಮೆರಿಡಿಯನ್ ಸಿಸ್ಟಮ್ ತಗೊಂಡ್ರಿ, Accupressure ತಗೊಂಡ್ರಿ ಅಂದ್ರೆ ಅಲ್ಲಿ ಆರ್ಗನ್ ವೈಸ್ ಟ್ರೀಟ್ಮೆಂಟ್ ಕೊಡ್ತೀರಾ. ಬಟ್ ಇಲ್ಲಿ ಆರ್ಗನ್ ವೈಸು ಟ್ರೀಟ್ ಮಾಡ್ಬೋದು, ಪ್ಲಸ್ ಸಿಂಪ್ಟಮ್ ವೈಸು ಟ್ರೀಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, Acupuncture ಅಲ್ಲಿ, Accupressure ಸಿಸ್ಟಮ್ ಅಲ್ಲಿ ಯಾರಿಗಾರು IBP ಆಗಿದೆ ಅನ್ಕೊಳ್ಳಿ. IBPಗೆ ಅಂತ Accupressure ಪಾಯಿಂಟ್ ಇಲ್ಲ. ಬಟ್ ನಾವೇನ್ ಮಾಡ್ತೀವಿ, normally 80% of the time IBP ಆಗೋದು ಕಿಡ್ನಿ ಕೋಲ್ಡ್ನೆಸ್ ಇಂದ. ಸೊ ಕಿಡ್ನಿ ಮೆರಿಡಿಯನ್ ಅಲ್ಲಿ ಹೋಗ್ಬಿಟ್ಟು ಕಿಡ್ನಿ ಯಾಂಗ್ನ ರೈಸ್ ಮಾಡ್ತೀವಿ, ವಾರ್ಮ್ ಮಾಡ್ತೀವಿ, ಆವಾಗ ಕಂಟ್ರೋಲಿ ಬರುತ್ತೆ. ಬಟ್ ಆರಿಕ್ಯುಲರ್ ಆಗಲ್ಲ. ನಿನ್ ಕಿಡ್ನಿ, ಸ್ಟಮಕ್ಕು, ಹಾರ್ಟ್ ಮೆರಿಡಿಯನ್ ಏನು ಟಚ್ ಮಾಡದೆ BP reducing ಒಂದು ಪಾಯಿಂಟ್ ಇರುತ್ತೆ. So this is your IBP point. ಕಾಣಿಸ್ತಿದೆ ಅಲ್ವಾ? TF6 ಅಂತೇಳಿ, ಟ್ರಯಾಂಗ್ಯುಲರ್ ಫೋಸಾ 6 ಈ point, TF6, triangular fossa 6. ಈ ಪಾಯಿಂಟ್ ಅನ್ನ ನೀವು ಆಗ್ಬಿಟ್ಟು ಇಲ್ಲಿ ಒಂದು ಸೀಡ್ ಆಗ್ಬಿಟ್ಟು daily morning and evening you should do upward massage. ಈ ತರ ಅಪ್ವರ್ಡ್ ಮಸಾಜ್ ಮಾಡ್ಬೇಕು ಅದನ್ನ. ವಿತ್ ಇನ್ 1 ವೀಕ್ ಅಲ್ಲಿ ನಿಮ್ಗೆ 150, 160 ಇರೋದು ಒಂದು 10 ನಂಬರ್ ಕಡಿಮೆ ಆಗುತ್ತೆ. ಬೇರೆ ಯಾವ ಪಾಯಿಂಟು ಇಲ್ಲ, ಆರ್ಗನ್ ವೈಸ್ ಇಲ್ಲ, ಮೆರಿಡಿಯನ್ ವೈಸ್ ಇಲ್ಲ, ಪ್ರೆಷರ್ ಪಾಯಿಂಟ್ಸ್ ಏನಿಲ್ಲ. Just you are activating hypertension point, triangular fossa 6, ಈ ಪಾಯಿಂಟನ್ನ ಆಕ್ಟಿವೇಟ್ ಮಾಡ್ತೀರಿ. ಸೊ ಎಲ್ಲ TM students, 2850 ಜನ TM student ಇದ್ರ, ನನ್ನ ರಿಕ್ವೆಸ್ಟ್, ನಾಳೆ ಸಂಜೆ 7:30ಯಿಂದ ಸೆಪ್ಟೆಂಬರ್ 20ನೇ ತಾರೀಕಿಂದ 25ನೇ ತಾರೀಕುವರೆಗೂ 6-7 ದಿನಗಳ ಕಾಲ ಈ ಒಂದು ಕೋರ್ಸ್ ಏನಿರುತ್ತೆ ಯಾರೂ ಮಿಸ್ ಆಗಬೇಡಿ.
ನಾನು TMಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀನೋ ಅಷ್ಟೇ ಇಂಪಾರ್ಟೆಂಟ್ ಆರಿಕ್ಯುಲರ್ ಥೆರಪಿಗೂ ಕೊಡ್ತೀನಿ. ಸೊ ಲಾಸ್ಟ್ ಇಯರ್ ಬ್ಯಾಚ್ ಸಂಕ್ರಾಂತಿನಲ್ಲಿ ಏನು ಸ್ಟಾರ್ಟ್ ಆಗಿದೆ, ಅವರಿಗೆ ಈ ಕೋರ್ಸ್ ಫ್ರೀ ಕೊಟ್ಟಿದ್ದೀವಿ. ನೆಕ್ಸ್ಟ್ TMಗೆ ಇರಲ್ಲ. ಓಕೆ, ಸೊ ಹಾಗಾಗಿ ಈ TM ಅವರು ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ, ಕಲೀರಿ. ನೆಕ್ಸ್ಟ್ TM ಏನಾದ್ರು ಜಾಯ್ನ್ ಆಗಬೇಕಂತ ಇದ್ದೀರಾ ಯಾರಾದರೂ ಅಂದರೆ ಈ ಕೋರ್ಸ್ನ ತಗೊಳ್ಳಿ. ಈ ಆರಿಕ್ಯುಲರ್ ಕೋರ್ಸ್ ತಗೊಳೋದು ಕಲಿಯೋದ್ರಿಂದ ನಿಮಗೆ TM ಬೆಟರಾಗಿ ಅರ್ಥ ಆಗುತ್ತೆ. ಇಲ್ಲ ಸರ್, ಆ TM ಅಲ್ಲಿ ಆರಿಕ್ಯುಲರ್ ಇರುತ್ತಾ? ಇರಲ್ಲ. TM ಕೋರ್ಸಲ್ಲಿ ನಿಮಗೆ ಓನ್ಲಿ ಮೆರಿಡಿಯನ್ ಪಾಯಿಂಟ್ಸ್ ಇರುತ್ತೆ. Colortherapy ಆಗಿರ್ಬೋದು, Accupressure ಆಗಿರ್ಬೋದು, ಮತ್ತು Auricular Therapy ಆಗಿರ್ಬೋದು, TM ಅಲ್ಲಿ ಕವರ್ ಆಗಲ್ಲ. ಮುಂದಿನ ತಿಂಗಳು TM start ಆಗುತ್ತೆ. ಅದಕ್ಕೆ ಯಾರಾದರೂ ಜಾಯ್ನ್ ಆಗೋರಿದ್ರೆ you join this auricular therapy, superb ಆಗಿರುತ್ತೆ. ಓಕೆ, ಒಂದು ಜಸ್ಟ್ 24 ಅವರ್ಸ್ ಟೈಮ್ ಇದೆ, ಯಾರು ಮಿಸ್ ಆಗಬೇಡಿ ಈ ಆರಿಕ್ಯುಲರ್ ಕ್ಲಾಸನ್ನ. ಮತ್ತೆ ನಾನು ಈ ಆರಿಕ್ಯುಲರ್ ಕ್ಲಾಸ್ ಮಾಡ್ಬೇಕಂದ್ರೆ 1 ಇಯರ್ ಆಗುತ್ತೆ. Accupressure ಮಾಡಬೇಕು, TM ಮಾಡಬೇಕು, ಮತ್ತೆ ನ್ಯೂಮರಾಲಜಿ ಅದೆಲ್ಲ ಮಾಡ್ಕೊಂಡು ಬರೋತ್ತಟ್ಟಿಗೆ ಲಾಸ್ಟ್ ಇಯರ್ ಮಾಡಿದ್ದೆ ಈ ಇಯರ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಮತ್ತೆ ಮತ್ತೆ ಈ ಕೋರ್ಸ್ ಸಿಗಲ್ಲ. ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ, ನಮ್ಮ ಫ್ಯಾಮಿಲಿನ ಮೆಡಿಸಿನ್ ಫ್ರೀ ಮಾಡಬೇಕು, ನಾನು ಮೆಡಿಸಿನ್ ಇಲ್ಲದೆ ಈವನ್ ಚಿಕ್ಕ ಪುಟ್ಟ ಕಾಯಿಲೆ ಇರ್ಬೋದು, ಗಂಭೀರ ಕಾಯಿಲೆಗಳಿರ್ಬೋದು, ವಾಸಿ ಆಗಬೇಕು ಅಂತ ಅನ್ಕೊಂಡಿದ್ರೆ ಈ ಒಂದು ಸಿಸ್ಟಮನ್ನು ರಿಸರ್ಚ್ ಮಾಡಿಬಿಟ್ಟು, ಬಸವ ಅಕಾಡೆಮಿದು ಸ್ಟ್ರೆಂತ್ ನಿಮಗೆಲ್ಲ ಗೊತ್ತು. ನಾವು ಯಾವುದೇ ಒಂದು ಕಲರ್ ಹೇಳ್ತೀವಿ, ಒಂದು ಪಾಯಿಂಟ್ ಹೇಳ್ತೀವಿ ಅಂದರೆ ಅದನ್ನ ಸಾವಿರಾರು ಜನದ ಮೇಲೆ ರಿಸರ್ಚ್ ಮಾಡಿಬಿಟ್ಟು ಹೀಗೆ ವರ್ಕ್ ಆಗುತ್ತೆ ಅಂತ ಹೇಳ್ತೀವಿ. ಅದು that is the speciality of BasavaAcuAcademy. So ಅದೇ ಥರ the same thing, ನೀವು ಈ ಆರಿಕ್ಯುಲರ್ ಪಾಯಿಂಟನ್ನು ಅತ್ಯದ್ಭುತವಾಗಿ ಯೂಸ್ ಮಾಡಬೇಕು, ಇದರಲ್ಲೇ ಪ್ರೋಟೋಕಾಲ್ಸ್ ಕ್ರಿಯೇಟ್ ಮಾಡಬೇಕು ಅಂತಂದರೆ ಇದು this is the wonderful chance. ಮತ್ತೆ ತಮ್ಮೆಲ್ಲರೂ ಈ ಒಂದು ಆರಿಕ್ಯುಲರ್ ಸಿಸ್ಟಮ್ಗೆ welcome ಮಾಡ್ತೀನಿ. ಸೆಪ್ಟೆಂಬರ್ 20ನೇ ತಾರೀಕು 2025 ಕನ್ನಡದಲ್ಲಿ ಇರುತ್ತೆ. ಸೊ ಯಾರಿಗೆಲ್ಲ ಕನ್ನಡದಲ್ಲೇ ಈ ಕೋರ್ಸನ್ನು ಕಲಿಬೇಕಂತಿದ್ರೋ ಅವರೆಲ್ರಿಗೂ ಸ್ವಾಗತ. Got it? So last ಇನ್ನೊಂದು ಪಾಯಿಂಟ್ ಹೇಳ್ತೀನಿ. ತುಂಬಾ ಜನಕ್ಕೆ ಸ್ಕಿನ್ ಅಲರ್ಜಿ ಇರುತ್ತೆ ಅಲ್ವಾ? ನವೆ ಇರ್ಬೋದು, ತುರ್ಕೆ ಇರ್ಬೋದು, ಸ್ಕಿನ್ ಕ್ರ್ಯಾಕ್ ಇರುತ್ತೆ, ಓಕೆ, ಇಲ್ಲ ರಿಂಗ್ ವಾರ್ಮ್ಸ್ ಇರುತ್ತೆ, ಓಕೆ. ಸ್ಕಿನ್ ಅಲ್ಲಿ ತುಂಬಾ ಜನಕ್ಕೆ ಪಸ್ ಫಾರ್ಮೇಶನ್ ಆಗ್ತಾ ಇರುತ್ತೆ, ವಾಟರ್ ಊಸಿಂಗ್ ಆಗ್ತಿರುತ್ತೆ. ಆ ಸ್ಕಿನ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ನಾವು Accupressure ಅಲ್ಲಿ, Acupuncture ಮೆರಿಡಿಯನ್ ಸಿಸ್ಟಮ್ ಅಲ್ಲಿ ಆದ್ರೆ ಏನಾಗಿ we use lung meridian and liver meridian points, ಅಂದ್ರೆ ಇಂಡೈರೆಕ್ಟ್ ಆಗಿ ಟ್ರೀಟ್ ಮಾಡ್ತೇವೆ. ಬಟ್ ಆರಿಕ್ಯುಲರ್ ಥೆರಪಿನಲ್ಲಿ ನಿಮಗೆ ಡೈರೆಕ್ಟ್ ಪಾಯಿಂಟ್ ಇದೆ. ಎನಿ ಸ್ಕಿನ್ ಅಲರ್ಜೀಸ್, ನಿಮ್ಗೆ ಏನೋ ಸ್ಕಿನ್ ರ್ಯಾಷಸ್ ಆಗಿದೆ, ವಿತಿನ್ 5-10 ಮಿನಿಟ್ಸ್ ಅಲ್ಲಿ ರಿಲೀಫ್ ಕೊಡಬೇಕು. ಒಂದು ಅಲರ್ಜಿ ಮಾತ್ರೆ ತಗೊಂಡ್ರೆ ಯಾವ ತರ ರಿಲೀಫ್ ಆಗುತ್ತೋ ಆ ತರ ನೀವು ಆರಿಕ್ಯುಲರ್ ಅಲ್ಲಿ ಕೊಡ್ಬೋದು. So look at this. ನಿಮ್ಗೆ ಈ ಒಂದು ಈ ಕಿರಿಕಿವಿ ಪಾಯಿಂಟ್ ಬರುತ್ತೆ ಇಲ್ಲಿ. ಓಕೆ, ಅದ್ರ ಕೆಳಗಡೆ SF5 ಅಂತೇಳಿ. This is your allergic point. Any skin ಅಲರ್ಜಿಸ್ನ ನೀವು ಈ SF5 ಅಲ್ಲಿ ಟ್ರೀಟ್ ಮಾಡ್ಬೋದು. ಓಕೆ, ಜಸ್ಟ್ ಇಲ್ಲಿ ಬುಗುಡೆ ಹಾಕೋತೀವಲ್ವಾ, ಅಲ್ಲಿ ಬರುತ್ತೆ. ನಿಮ್ಮಲ್ಲಿ ಕೆಲವರಿಗೆ ಬೊಂಗಾಗಿರುತ್ತೆ, ಪಿಗ್ಮೆಂಟೇಷನ್ ಆಗಿರ್ಬೋದು, ಕೆಲವರಿಗೆ ಕಾಲಲ್ಲಿ ಬ್ಲ್ಯಾಕ್ ಆಗಿರುತ್ತೆ, ಆ ಗ್ಯಾಂಗ್ರೀನ್ ಆಗ್ತಾ ಇರುತ್ತೆ. ನಿಮ್ಮ ಸ್ಕಿನ್ಗೆ ಪ್ರಾಣಶಕ್ತಿನ ಫ್ಲೋ ಮಾಡಿಬಿಟ್ಟು ಅಲ್ಲಿರೋ ಇಶ್ಯೂಸ್ನ ತನಗೆ ತಾನೇ ಬಾಡಿ ಕ್ಯೂರ್ ಮಾಡಬೇಕು ಅಂದ್ರೆ ಈ ಪಾಯಿಂಟನ್ನ ಆಕ್ಟಿವೇಟ್ ಮಾಡ್ಬೋದು, SF5. Okay, so ಈ ಪಾಯಿಂಟನ್ನ ಜಸ್ಟ್ ನೀವು ಕೈಯಿಂದನೇ ಅಪ್ವರ್ಡ್ ಮಸಾಜ್ ಈ ಥರ ಮಾಡ್ಬೋದು, ಇಲ್ಲ ಅಲ್ಲಿ ಆರಿಕ್ಯುಲರ್ ಸೀಡನ್ನು ಹಾಕ್ಬೋದು. ಇದನ್ನ ಜಸ್ಟ್ ವಿದಿನ್ 2 to 3 ಡೇಸಲ್ಲಿ ನಿಮಗೆ ಇಚ್ಚಿಂಗ್ ಇರ್ಬೋದು, ಇಲ್ಲ ಎಕ್ಸಿಮಾ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, just try this point SF5. This is the point. Okay, so this is your SF5 exact ಆಗಿ ಬುಗುಡೆ ಹಾಕೋ ಜಾಗದಲ್ಲಿ. ಸೊ ಹಿರಿಯರು ಅದಕ್ಕೆ ಬುಗುಡೆ ಮಾಡಿದ್ದಾರೆ ಅನ್ಕೋತೀನಿ, ನಿಮ್ಗೆ ಯಾವುದೇ ಥರ ಸ್ಕಿನ್ ಇಶ್ಯೂಸ್ ಬರಬಾರ್ದು ಅಂತೇಳಿ. ಓಲೆ ಬುಗುಡೆ ಪ್ರತಿಯೊಂದಕ್ಕೂ there is a reflex point. ಬಳೆ ಇರ್ಬೋದು, ಕಾಲುಂಗ್ರ ಇರ್ಬೋದು, ಎಲ್ಲವುದು ಐದರ್ ಮೆರಿಡಿಯನ್ ಪಾಯಿಂಟ್ ಟಚ್ ಆಗುತ್ತೆ, ಆರ್ ರಿಫ್ಲೆಕ್ಸ್ ಪಾಯಿಂಟ್ ಟಚ್ ಆಗುತ್ತೆ, ಆರ್ ಆರಿಕ್ಯುಲರ್ ಪಾಯಿಂಟ್ ಟಚ್ ಆಗುತ್ತೆ. ಸೊ ಕಾಯಿಲೆ ಬಂದಾದ್ಮೇಲೆ ಕ್ಯೂರ್ ಮಾಡೋದಕ್ಕೆ ತುಂಬಾ ಎಫರ್ಟ್ ಹಾಕ್ಬೇಕು, ತುಂಬಾ ಮೆಡಿಸಿನ್ ತಗೋಬೇಕು. So prevention is better than cure. ನೀವು ಈ ಆಲ್ಟರ್ನೇಟ್ ಮೆಡಿಸಿನಲ್ಲಿ auricular therapy, colour therapy practice ಮಾಡೋದ್ರಿಂದ ಕಾಯಿಲೆ ಇನ್ನೂ ಗಂಭೀರ ಆಗೋದಕ್ಕಿಂತ ಮುಂಚೆನೇ ಅದನ್ನು ವಾಸಿ ಮಾಡ್ಬೋದು, ತುಂಬ ಎಫೆಕ್ಟಿವ್ ವೇನಲ್ಲಿ. ಈ ಎಲ್ಲ ಥೆರಪಿನಲ್ಲಿ ನೀವೇನು ವಾಸಿ ಮಾಡ್ತೀರಲ್ಲ, ಮೋಸ್ಟ್ ಆಫ್ the symptoms ಮತ್ತೆ ವಾಪಸ್ ಬರಲ್ಲ. ಯಾಕಂದ್ರೆ ಬಾಡಿ ತನಿಗೆ ತಾನೇ ಮಾಡ್ಕೊಂಡಿರುತ್ತೆ. ನಾವು ಎಕ್ಸ್ಟರ್ನಲ್ ಫೋರ್ಸಿಂದ ಆ್ಯಂಟಿಬಯೋಟಿಕ್ಸು, ಸ್ಟಿರಾಯ್ಡ್ಸು ಈ ಥರ ಎಕ್ಸ್ಟರ್ನಲ್ ಫೋರ್ಸಿಂದ ನಾವು ಅದನ್ನು ಸಪ್ರೆಸ್ ಮಾಡಿದಾಗ ಅದು ಮತ್ತೆ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ it's my humble request, BasavaAcuAcademy ಸಂಶೋಧನಾ ಆಧಾರಿತ ಕೋರ್ಸ್ ಕೊಡುತ್ತೆ. ಯಾವುದೇ ಒಂದು ಪಾಯಿಂಟ್ ಹೇಳಿದ್ರು ಅದು ನೂರಾರು ಜನರ ಮೇಲೆ ವ್ಯಾಲಿಡೇಟ್ ಮಾಡಿರ್ತೀವಿ ನಾವು. ಸೊ ತಾವೆಲ್ಲರೂ ಈ ಒಂದು ನ್ಯಾಚುರಲ್ ಆಗಿ ವಾಸಿ ಆಗ್ತಕ್ಕಂಥ ಒಂದು ಆಲ್ಟರ್ನೇಟ್ ಮೆಡಿಸಿನ್ಸ್, ನೇಟಿವ್ ಮೆಡಿಸಿನ್ಸ್ ಅಂತ ನಾವೇನು ಕರಿತೀವಿ, ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದು. Okay, so thank you very much. ನಾಳೆ ಸಂಜೆ 7:30ಕ್ಕೆ ಸಿಗೋಣ. ಸೊ ನಮ್ಮ ವಿಡಿಯೋದಲ್ಲಿ ನಿಮಗೆ ಪೇಮೆಂಟ್ ಲಿಂಕ್ ಸಿಗುತ್ತೆ Auricular Therapy ಜಾಯಿನ್ ಆಗೋದಕ್ಕೆ. ನಿಮ್ಮಲ್ಲಿ ಯಾರಿಗಾದ್ರೂ Auricular Therapy ಹೇಗೆ ಜಾಯಿನ್ ಆಗೋದು ಅಂತ ಡೌಟ್ ಇದ್ರಿಗಿನಾಗಿ, ರೀಸೆಂಟಾಗಿ ಒಂದು ವಾರದಿಂದ ಯಾವೆಲ್ಲ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀವಿ ಫೇಸ್ಬುಕ್, ಯೂಟ್ಯೂಬಲ್ಲಿ, ಆ ಡಿಸ್ಕ್ರಿಪ್ಷನಿಗೆ ಹೋಗಿ ನಿಮಗೆ Auricular Therapy ಪೇಮೆಂಟ್ ಲಿಂಕ್ ಸಿಗುತ್ತೆ. ನಿಮಗೆ ಪೇಮೆಂಟ್ ಮಾಡಿದ ತಕ್ಷಣನೇ ವಾಟ್ಸಪ್ಪಿಗೆ ಒಂದು ಜಾಯ್ನಿಂಗ್ ಲಿಂಕ್ ಬರುತ್ತೆ, ಟೆಲಿಗ್ರಾಮ್. ಸೊ ಫಸ್ಟ್ ನೀವು ಟೆಲಿಗ್ರಾಮ್ ಇನ್ಸ್ಟಾಲ್ ಮಾಡ್ಕೊಳ್ಳಿ.
ಟೆಲಿಗ್ರಾಮ್ ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ನೀವು ಪೇಮೆಂಟ್ ಮಾಡಿದ ತಕ್ಷಣನೇ ನಿಮಗೆ ಟೆಲಿಗ್ರಾಮ್ ಲಿಂಕ್ ಸಿಗುತ್ತೆ. ಲಿಂಕ್ ತಕ್ಷಣನೇ ಅಲ್ಲಿ ಕ್ಲಿಕ್ ಮಾಡಿ ನೀವು ಟೆಲಿಗ್ರಾಮ್ ಗ್ರೂಪಿಗೆ ಆ್ಯಡ್ ಆಗ್ತೀರಾ. ಓಕೆ, TM students ಯಾರು ಟೆಲಿಗ್ರಾಮ್ ಗ್ರೂಪಿಗೆ ಆ್ಯಡ್ ಆಗೋದು ಬೇಡ, ನಿಮ್ಮ ಗ್ರೂಪಿಗೆ ನಿಮಗೆ ಕ್ಲಾಸದು ಜೂಮ್ ಲಿಂಕ್ ಬರುತ್ತೆ. ಸಂಜೆ 7:30ರಿಂದ 9:30 ತನಕ ಕ್ಲಾಸ್ ಇರುತ್ತೆ ವಿತ್ ಪ್ರಾಕ್ಟಿಕಲ್ಸ್. ಪ್ರತಿಯೊಂದು ಪಾಯಿಂಟನ್ನು ಪೊಸಿಷನ್ ತೋರಿಸ್ಬಿಟ್ಟು ಅದನ್ನ ಯಾವ ಥರ ಡಯಾಗ್ನೋಸ್ ಮಾಡೋದು ಎಲ್ಲ, ಪ್ರತಿ ಎಲ್ಲೇ ಕಾಯಿಲೆ ಆದರೆ ಒಂದು ಕಲರು ಸ್ಟ್ರಕ್ಚರ್ ವೇರಿಯೇಷನ್ಸ್ ಇರುತ್ತೆ, ಅದನ್ನ ಯಾವ ಥರ ಡಯಾಗ್ನೋಸ್ ಮಾಡಿ ಟ್ರೀಟ್ ಮಾಡೋದಂತ ನಾವು ಹೇಳ್ಕೊಡ್ತೀವಿ. Okay, thank you very much. ತಮ್ಮೆಲ್ರಿಗೂ ಕರ್ಣ ಚಿಕಿತ್ಸೆ, ಇಂಗ್ಲೀಷಲ್ಲಿ ಇದನ್ನು Auricular Therapy ಅಂತೀವಿ, ಕರ್ಣ ಚಿಕಿತ್ಸೆಗೆ ಸ್ವಾಗತ. Thank you.